ಅದು ಈರುಳ್ಳಿ ಎಲ್ಲ ಕಲರ್ ಎಲ್ಲ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಚೆನ್ನಾಗೆ ಕುದಿಸ್ಬೇಕು ಎಣ್ಣೆನ. ಮ್ಯಾಕ್ಸಿಮಮ್ ಟ್ವೆಂಟಿ ಮಿನಿಟ್ಸ್ ಬಿಡಬೇಕು. ನಾನಿವಾಗ ಇಷ್ಟು ಮಾಡ್ಕೊಂಡಿದ್ದೀನಿ ನೋಡಿ, ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ. ಇದು ವೇಸ್ಟ್ ಏನೇ ಯೂಸ್ ಇಲ್ಲ. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ, ಹಂಗಾಗಿ ನಾನು ರೆಡಿಯಾಗಿ ನಿಂತಿದ್ದೀನಿ ದೇವಸ್ಥಾನಕ್ಕೆ ಹೋಗೋಕ್ಕೋಸ್ಕರ. ಮನೇಲಿ ಪೂಜೆ ಎಲ್ಲ ಮುಗ್ದಿದೆ. ಯಾರೆಲ್ಲ ಷಷ್ಠಿ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ಷಷ್ಠಿ ಮಾಡ್ತೀನಿ. ಒನ್ ಆ್ಯಂಡ್ ಹಾಫ್ ಮಂತಿಂದ ನಾನ್ ವೆಜ್ ತಿಂದಿರಲಿಲ್ಲ. ಇವತ್ತಿಗೆ ಪೂಜೆ ಮಾಡಿದ್ರೆ ಎಂಡ್ ಆಗುತ್ತೆ, ನಾಳೆಯಿಂದ ನಾನ್ ವೆಜ್ ತಿನ್ಬೋದು. ಆ ಕಾರ್ತಿಕ್ ಮಾಸದ ಕೆಲವರು ಕಾರ್ತಿಕ್ ಮಾಸ ತನಕ ತಿನ್ನಲ್ಲ, ನಾವು ಇನ್ನೊಂದು ಟೆನ್ ಡೇಸ್ ಏನಂತ ಷಷ್ಠಿ ಮುಗಿಯೋ ತನಕನೂ ತಿನ್ನೋದಿಲ್ಲ. ಇವಾಗ ಮನೇಲೆಲ್ಲ ಪೂಜೆ ಆಗಿದೆ, ನಾನು ಇವತ್ತು ಫಾಸ್ಟಿಂಗ್ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದೇನೆ ಏನಾದರೂ ತಿನ್ನೋದು. ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಕೆಲವರು ಗೌರಿ ಹಬ್ಬ ಮಾಡದೇ ಇರೋರು ಇವತ್ತು ಆಲ್ದನಿ ಎಲ್ಲ ಮಾಡೋದು ಅದೆಲ್ಲ ಮಾಡ್ತಾರೆ. ನಾವೇನು ಅದೇನು ಅಭ್ಯಾಸ ಮಾಡ್ಕೊಂಡಿಲ್ಲ ಯಾವಾಗಿನಿಂದ, ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದಷ್ಟೇ.
गणानां त्वा गणपतिं हवामहे कविं कवीनामुपमश्रवस्तमम् ज्येष्ठराजं ब्रह्मणां ब्रह्मणस्पत।
ನನಗೆ ಸುಬ್ರಹ್ಮಣ್ಯ ದೇವರು ಹೂವು ಕೊಟ್ಟಿದ್ದಾರೆ. ನಾನು ನನ್ನ ಹೇರಿಗೆ ಯಾವ ಥರ ಆಯಿಲ್ನ ಅಪ್ಲೈ ಮಾಡ್ತೀನಿ ಮತ್ತು ಯಾವ ಥರ ಆಯಿಲ್ನ ಯೂಸ್ ಮಾಡ್ತೀನಿ ಅನ್ನೋದನ್ನ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಮೆಂತ್ಯ ಮತ್ತು ಈರುಳ್ಳಿ ಕರಿಬೇವು ತೊಗೊಂಡಿದ್ದೀನಿ. ಈರುಳ್ಳಿ ಚಿಕ್ಕದೊಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನ ಮತ್ತು ಹರಳೆಣ್ಣೆ ಮತ್ತು ಇದನ್ನೆಲ್ಲ ಚೆನ್ನಾಗಿ ಕಾಯಿಸಿಟ್ಕೊಂಡು ನಾನು ಯಾವಾಗಲೂ ಯೂಸ್ ಮಾಡೋದು. ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ಇವಾಗ ಮೊದಲಿಗೆ. ನಾವು ಯೂಶಲಿ ಅದೇ ಹೊರಗಡೆ ಮಾಡಿಸ್ತೀವಲ್ವ, ಅದನ್ನೇ ಯೂಸ್ ಮಾಡ್ತಿದ್ವಿ, ಬಟ್ ಖಾಲಿಯಾಗಿದೆ ಇವಾಗ, ಹಂಗಾಗಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ನಾನು. ಪ್ಯಾರಾಚೂಟ್ ಮತ್ತು ಹರಳೆಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕೋತೀನಿ ಹರಳೆಣ್ಣೆ. ಇದು ಬಾಡಿಗೆ ತುಂಬಾ ತಂಪು, ಕೋಲ್ಡು.
ಇವಾಗ ಇದು ಬಿಸಿ ಆಗಿದೆ, ಮೆಂತ್ಯ ಹಾಕ್ತಾಯಿದ್ದೀನಿ, ಮತ್ತು ಕರಿಬೇವು, ಮತ್ತು ಆನಿಯನ್. ಇದಿಷ್ಟೂ ಒಂದು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬೇಕು. ಯಾರಿಗೆಲ್ಲ ಏರ್ ಫಾಲ್ ಆಗ್ತಿರುತ್ತೆ ಮತ್ತು ಏರು ಶಾರ್ಟ್ ಇದೆ, ಲಾಂಗ್ ಬೇಕು, ಬೆಳಿಬೇಕು ಅಂತ ಅನ್ನೋರಿಗೆ ಯೂಸ್ಫುಲ್ ಆಗುತ್ತೆ ಇದು. ನೀವು ಟ್ರೈ ಮಾಡಿ ಮನೇಲಿ, ರಿಸಲ್ಟ್ ಬರುತ್ತೆ. ಈ ಥರ ಅದು ಕುದಿಬೇಕಾದ್ರೆ ಈ ಥರ ನೊರೆ ಬರುತ್ತೆ, ಅದು ಚೆನ್ನಾಗಿ ಕುದಿಬೇಕು. ಅದು ಈರುಳ್ಳಿ ಎಲ್ಲ ಕಲರೆಲ್ಲ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಚೆನ್ನಾಗೆ ಕುದಿಸ್ಬೇಕು ಎಣ್ಣೆನ. ಇದನ್ನು ಚೆನ್ನಾಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಕುದ್ದಾದಮೇಲೆ ಒಂದು ಹತ್ತು ನಿಮಿಷ ಆರಾಕ್ಬಿಟ್ಟು ಅದಾದಮೇಲೆ ಅಪ್ಲೈ ಮಾಡಬೇಕು ಏರಿಗೆ. ಸುಮ್ಮನೆ ಯಾರೋ ಹೇಳ್ತಾರೆ ಅಂತ ಹೊರ್ಗಡೆದೆಲ್ಲ ಯೂಸ್ ಮಾಡೋದು ಬದಲು ಈ ಥರ ಮನೇಲೇ ಮಾಡಿಕೊಂಡು ಯೂಸ್ ಮಾಡಿ, ಯೂಸ್ ಆಗುತ್ತೆ. ಮತ್ತು ತುಂಬ ಕಟ್ಟೆಡ್ಸ್ ಇರೋರಿಗೂ ಕೂದಲೆಲ್ಲ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಈ ಥರ ನೊರೆ ಬರುತ್ತೆ. ಅದು ಕುದೀತಿರಲಿ. ಜಸ್ಟ್ ಒಂದು ಫೇಸಿಗೆ ಫೇಸ್ ಪ್ಯಾಕ್ನ ಹೇಳ್ತಾ ಇದ್ದೀನಿ. ಒನ್ ಟೀ ಸ್ಪೂನು ಕೆನೆ ಬರಿತ ಹಾಲು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಚಿಟ್ಟಿಗೆ ಟರ್ಮರಿಕ್ ಪೌಡರ್ ಹಾಕೋತಿದ್ದೀನಿ, ಮತ್ತು ಜೇನುತುಪ್ಪ ಹನಿ. ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಯಿಲ್ನೂ ಅಷ್ಟೇ, ನೀವು ನೈಟ್ ಪೂರ್ತಿ ಹಾಕೊಂಡು ಮಲಗಿದ್ದು ಬೆಳಗ್ಗೆ ಎದ್ದು ಸ್ನಾನ ಮಾಡಿದ್ರೆ ನಿಮಗೆ ಆಯಿಲ್ದು ರಿಸಲ್ಟ್ ಗೊತ್ತಾಗುತ್ತೆ. ಒಂದು ಫಿಫ್ಟೀನ್ ಡೇಸ್ ಮಾಡಿ ನಿಮಗೇನೆ ಗೊತ್ತಾಗುತ್ತೆ ರಿಸಲ್ಟು, ಯಾವ ಥರ ಏರು ಗ್ರೋತ್ ಆಗ್ತಿದೆಯಾ ಏನು ಅನ್ನೋದು. ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಫೇಸಿಗೆ ಅಪ್ಲೈ ಮಾಡಬೇಕು ಇವಾಗ. ಇದು ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಬೇಕು. ಹೀಗೆ ಇವಾಗ ಫೇಸ್ ವಾಶ್ ಮಾಡ್ಕೋಬೇಕು. ಫೇಸಿಗೆ ಯಾವುದೇ ಕ್ರೀಮು ಮತ್ತು ಈ ಥರ ಏನಾದರೂ ಫೇಸ್ ಮಸಾಜ್ ಮಾಡೋಕ್ಕಿಂತ ಮುಂಚೆ ಫೇಸ್ ವಾಶ್ ಮಾಡಿಕೊಂಡ್ರೆ ಬೆಟರು. ಯಾಕಂದರೆ ಡಸ್ಟ್ ಏನಾದರೂ ಇದ್ದರೆ ಹೋಗಲಿ ಅಂತ ಅಷ್ಟೆ. ಇವಾಗ ಸ್ವಲ್ಪ ಮಸಾಜ್ ಕೊಟ್ಟು ಓವರ್ ನೈಟ್ ಬಿಡ್ತೀನಿ ಅಂದ್ರೂ ಬಿಡ್ಬೋದು, ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ. ಇಲ್ಲ ಒಂದು twenty minutes, maximum twenty minutes ಬಿಡಬೇಕು. ಮಸಾಜ್ ಮಾಡಬೇಕು ಚೆನ್ನಾಗಿ.
ಫೇಸು ಸ್ಟ್ರೆಸ್ಸಾಗಿ ಸ್ವಲ್ಪ ರಿಂಕಲ್ ರಿಂಕಲ್ಸ್ ಥರ ಅನ್ಸೋದು, ಮತ್ತು ಟ್ರಾವೆಲಿಂಗಲ್ಲಿ ಡಸ್ಟಿಂದ ಫೇಸ್ ಹಾಳಾಗಿರುತ್ತೆ. ಸೊ ಹಂಗಾಗಿ ಬೇರೆ ಏನಾದರೂ ಮಾಡೋದಕ್ಕಿಂತ ಇದನ್ನು ಡೈಲಿ ಮಾಡಿಕೊಂಡ್ರೂ ಒಳ್ಳೆಯದು. ಡಾರ್ಕ್ ಸರ್ಕಲ್ ಎಲ್ಲ ಏನಕ್ಕೆ ಜಾಸ್ತಿ ಬರುತ್ತೆ ಅಂತ ಅಂದರೆ, ಕೆಲವರಿಗೆ ಲೈಕ್ ಓದೋರಿದ್ರೆ ನೈಟ್ ಪೂರ್ತಿ ಓದ್ತಿರ್ತಾರೆ, ಮತ್ತು ವರ್ಕಿಂಗ್ ಅವರು ಲ್ಯಾಪ್ಟಾಪ್ ಮುಂದೆ ಕೂತಿರ್ತಾರೆ. ಹಂಗಾಗಿ ಇವಾಗ ವರ್ಕ್ ಫ್ರಮ್ ಹೋಮ್ ಇರೋರೆಲ್ಲ ಆಲ್ಮೋಸ್ಟ್ ಸಿಸ್ಟಮ್ ಮುಂದೆನೇ ಇರ್ತಾರೆ. ಇವು ಇಂಥವರೆಲ್ಲ ಸ್ವಲ್ಪ ಜಾಸ್ತಿ ವಾಟರ್ನ ಯೂಸ್ ಮಾಡಬೇಕು. ಮತ್ತು ಮೇಯ್ನು ನಿದ್ದೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಡಾರ್ಕ್ ಸರ್ಕಲ್ ಜಾಸ್ತಿ ಬರೋದೇ ಅದರಿಂದ. ಇವಾಗ ಫುಲ್ ಅಪ್ಲೈ ಮಾಡಾಗಿದೆ. ಜಸ್ಟ್ ಒನ್ ಸ್ಪೂನ್ ಅಷ್ಟೇ ಹಾಲಿನ ಕೆನೆ ತೊಗೊಂಡಿದ್ದು ನಾನು. ಒಂದು ಟೀ ಒಂದು ಕಾಲು ಟೀ ಸ್ಪೂನ್ ಜೇನುತುಪ್ಪ ತೊಗೊಂಡಿದ್ದೆ ಅಷ್ಟು. ಮತ್ತು ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕ್ಕೊಂಡಿದ್ದೆ, ಜಸ್ಟ್ ಚೂರೇ ಚೂರು. ಇವಾಗ ನೋಡೋಣ ಆಯಿಲ್ ಏನಾಗಿದೆ ಅಂತ. ಇದು ನೈಟ್ ಪೂರ್ತಿ ಬಿಟ್ರೂ ಒಳ್ಳೇದು. ಹಾಲಿನ ಕೆನೆ ಡೈಲಿ ಯೂಸ್ ಮಾಡಿ ಫೇಸು ಶೈನಿಂಗ್ ಬರುತ್ತೆ. ಇವಾಗ ಆಯಿಲ್ ಚೆನ್ನಾಗಿ ಕಾಯ್ದಿದೆ, ಈ ಥರ ಕಲರ್ ಬರಬೇಕು. ಮತ್ತು ಇದೆಲ್ಲ ಚೆನ್ನಾಗಿ ಈ ಥರ ರೋಸ್ಟ್ ಆಗಿರಬೇಕು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನಿಮಗೆ ಯಾವಾಗ ನೀವು ಅಪ್ಲೈ ಮಾಡ್ತೀರಾ, ಲೈಕ್ ಕೆಲವರು ವಾರಕ್ಕೆ ಒಂದ್ಸಲ ಹಾಕ್ತಾರೆ, ಇನ್ನು ಕೆಲವರು ವಾರಕ್ಕೆ ಎರಡು ಸಲ ಹಾಕ್ತಾರೆ. ನೀವು ಯಾವಾಗ ಹಾಕ್ತೀರಾ ಅವಾಗ ಮಾಡ್ಕೊಳ್ಬೇಕಿದ್ರೆ ಹಾಕೋಬೋದು, ಏನು ಇದನ್ನು ಇಟ್ಕೋಬೇಕು ಅಂತ ಏನಿಲ್ಲ. ಇವಾಗ ಇದನ್ನು ಸೋರ್ಸ್ಕೋಬೇಕು. ನಾನಿವಾಗ ಇಷ್ಟು ಮಾಡ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ, ಇದು ವೇಸ್ಟ್ ಏನೇ ಯೂಸ್ ಇಲ್ಲ. ಇವಾಗ ಒಂದು ಹತ್ತು ನಿಮಿಷ ಆರಕ್ಕೆ ಬಿಡೋಣ. ಇದು ತಣ್ಣಗಾದ್ಮೇಲೆ ಅಪ್ಲೈ ಮಾಡ್ತೀನಿ ನಾನು. ಯಾವ ಥರ ಅಪ್ಲೈ ಮಾಡೋದು. ಇವಾಗ ಎಣ್ಣೆ ತಣ್ಣಗಾಗಿದೆ, ಏರಿಗೆ ಅಪ್ಲೈ ಮಾಡೋಣ. ಫುಲ್ ಓವರಾಲ್ ಏರಿಗೆ ಅಪ್ಲೈ ಮಾಡಬೇಕು. ಫುಲ್ಲು ಕೂದಲಿಗೆಲ್ಲ ಹಾಕೋಬೇಕು. ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ಸ್ನಾನ ಮಾಡಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಫಿಫ್ಟೀನ್ ಡೇಸ್ ಮಾಡಿ ನೋಡಿ, ನಿಮ್ಮ ಹೇರ್ ಹೆಂಗೆ ಗ್ರೋತ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ನಾನು ಜಾಸ್ತಿ ಹೊರ್ಗಡೆ ಆಯಿಲೆಲ್ಲ ಯಾವುದು ಯೂಸ್ ಮಾಡಲ್ಲ, ನಾನು ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ನಾನು ಇನ್ನೊಂದು ವಿಷಯ ಗೊತ್ತಾ ಗಾಯಸ್, ನಾನು ಫೇಸ್ ವಾಶ್ ಮಾಡೋಕ್ಕೆ ಸೋಪ್ ಯೂಸೇ ಮಾಡೋದಿಲ್ಲ. ಕಡಲೆ ಹಿಟ್ಟಿಂದ ಫೇಸ್ ವಾಶ್ ಮಾಡೋದು ನಾನು ಯಾವಾಗಾದರೂ ರೇರು. ಈಗ ಆಫ್ ಸೈಡ್ ಆಗಿದೆ, ಇನ್ನು ಆಫ್ ಸೈಡ್ ಹಾಕಬೇಕು.
ಫೇಸ್ದು ಕೂಡ ಆಲ್ರೆಡಿ ಡ್ರೈ ಆಗಿದೆ. ಬೇಕು ಅಂದರೆ ಅದನ್ನು ಕೂಡ ಓವರ್ ನೈಟ್ ಬಿಡ್ಬೋದು. ಇಲ್ಲ ಕೆಲವರಿಗೆ ಹಿಂಸೆ ಅನಿಸುತ್ತೆ, ಇರಿಟೇಷನ್ ಅನಿಸುತ್ತೆ ಅಂತ ಅಂದರೆ ಅದಕ್ಕೆ ಫೇಸ್ ವಾಶ್ ಮಾಡ್ಕೊಂಡು ಮಲ್ಕೋಬೋದು. ಆಯಿಲ್ ಕೂಡ ಓವರ್ ನೈಟ್ ಬಿಡಲೇಬೇಕು. ಇಲ್ಲ ಮಾರ್ನಿಂಗ್ ಹಾಕೊಂಡು ಈವ್ನಿಂಗ್ ಸ್ನಾನ ಮಾಡಿದ್ರೂ ಓಕೆ. ಇದನ್ನು ಬಾಯ್ಸ್ ಕೂಡ ಯೂಸ್ ಮಾಡ್ಬೋದು. ಜಾಸ್ತಿ ನಾನು ಮಧು ಬಂದಾಗ ಹಾಕೋತಾ ಇರ್ತೀವಿ. ಅವಳು ನನಗೆ ಹಾಕೊಡ್ತಾಳೆ, ನಾನು ಅವಳಿಗೆ ಹಾಕೊಡ್ತಾ ಇರ್ತೀನಿ. ಇವಾಗ ನಾನೇ ಹಾಕೋತಾ ಇದ್ದೀನಿ. ಇವಾಗ ಫುಲ್ ಕೂದಲಿಗೆ ಹಾಕೋಬೇಕು. ನಿಮ್ಮ ಏರು ಎಷ್ಟು ಲೆಂತ್ ಇರುತ್ತೆ ಅಷ್ಟು ಆಯಿಲ್ ಬೇಕಾಗುತ್ತೆ ನಿಮಗೆ. ನೋಡಿ, ಆಲ್ರೆಡಿ ಅರ್ಧ ಖಾಲಿನೇ ಆಯಿತು ನನ್ನ ಹೇರಿಗೆ. ನಾವು ಎಷ್ಟು ಅಪ್ಲೈ ಮಾಡ್ತೀವಿ ಅಷ್ಟು ಒಳ್ಳೆಯದು ಹೇರಿಗೆ. ಅಟ್ಲೀಸ್ಟ್ ನಿಮಗೆ ವೀಕ್ಲಿ ಟೂ ಡೇಸ್ ಆಗಲ್ಲ ಅಂತಂದ್ರೂ ವೀಕ್ಲಿ ಒನ್ ಡೇಸ್ ಆದರೂ ಹಾಕ್ಕೊಳ್ಳಿ. ನಾನು ಕೆರಾಟಿನ್ ಮಾಡಿಸಿದ್ದೀನಿ, ಟೂ ಇಯರ್ಸ್ ಆಯಿತು. ಆದ್ರೂ ನಾನು ನೋಡಿ ಏರ್ ಹೆಂಗಿದೆ. ನನಗೇನು ಯಾವಾಗಲೂ ಕರ್ಲಿ ಏನಿರಲಿಲ್ಲ, ವೇವಿ ವೇವಿ ಥರ ಇತ್ತು. ಬಟ್ ಸ್ವಲ್ಪ ವರ್ಟ್ ವರ್ಟ್ ಅಂತ ಅನಿಸ್ತಿತ್ತು. ಬಟ್ ಈ ಥರ ಮೇಂಟೈನ್ ಮಾಡ್ತಾ ಇರೋದ್ರಿಂದ ಏನೂ ಫೀಲ್ ಅನಿಸ್ತಿಲ್ಲ ನನಗೆ, ಚೆನ್ನಾಗೇ ಇದೆ ನನ್ನ ಹೇರು. ಬಟ್ ಈ ನಡುವೆ ಸ್ವಲ್ಪ ನಾನು ಆಯಿಲೆಲ್ಲ ಹಾಕೋದು ಸ್ವಲ್ಪ ಕಮ್ಮಿ ಮಾಡಿದ್ದೆ, ಹಾಗಾಗಿ ಸ್ವಲ್ಪ ಹೇರ್ ಫಾಲ್ ಅನಿಸ್ತೈತೆ. ಸ್ವಲ್ಪ ಮಸಾಜ್ ಕೊಟ್ಕೋತೀನಿ ಎರಡು ಫಿಂಗರ್ಸಿಂದ. ಇವಾಗ ಸಾಕು ಅನಿಸುತ್ತೆ. ನಾನಂತೂ ಓವರ್ ನೈಟ್ ಬಿಟ್ಟೆ ಸ್ನಾನ ಮಾಡೋದು ಯಾವಾಗ್ಲೂ. ನಂದು ಮುಗೀತು.
ಪೂಜಮ್ಮ, ನಂಗೂ ಎಣ್ಣೆ ಹಾಕೊಡಿ.
ಓ ಬೇಕಾ? ನೋಡಿ, ನಾನು ಹಾಕೋತಾ ಇರೋದು ನೋಡಿ, ನಮ್ಮ ಅಪ್ಪವರು ಬಂದಿದ್ದಾರೆ ಇವಾಗ. ಬಾ, ಅವನಿಗೆ ಮಸಾಜ್ ಮಾಡಿದ್ರೆ ನಿದ್ದೆ ಬರುತ್ತಂತೆ. ಏನಪ್ಪು, ಈ ಕಡೆ ತಿರ್ಗು. ನೆಕ್ಸ್ಟು ಮಾಧು ಅವ್ರು ಬರ್ತಾರೆ, ನನಗೂ ಹಾಕೊಡಪ್ಪ ಅಂತ. ಯಾಕೆ ಭೂಮಿ ನಿದ್ದೆ ಬತ್ತೈತಾ? ಹಾಂ, ಏಯ್ ಯಾಕೆ
ಹ್ಮ್ ನಿದ್ದೆ ಬರ್ತೈತೆ.
ಮಸಾಜ್ ಮಾಡ್ತಾರೆ ನಿದ್ದೆ ಬತ್ತೈತಾ? ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆಯಿಲ್ನು ನಾನು ಓವರ್ ನೈಟ್ ಬಿಡ್ತಾ ಇದ್ದೀನಿ, ಮತ್ತು ಫೇಸ್ದು ಅಪ್ಲೈ ಮಾಡಿದ್ನಲ್ಲ ಅದನ್ನು ಓವರ್ ನೈಟ್ ಬಿಡ್ತಾ ಇದ್ದೀನಿ. ನಿಮಗೇನು ಈ ಹೋಮ್ ಆಯಿಲ್ ರೆಮಿಡಿ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಮತ್ತೆ ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Thank you.